ಸಿರಿಯಾ ರಾಜಧಾನಿ ಡಮಾಸ್ಕಸ್ನಲ್ಲಿ ಆತ್ಮಾಹುತಿ ಬಾಂಬ್ ದಾಳಿಯಾಗಿದೆ. ಆತ್ಮಾಹುತಿ ಬಾಂಬ್ ದಾಳಿಗೆ ಇಪ್ಪತ್ತೆರಡು ಮಂದಿ ದುರ್ಮರಣಕ್ಕೀಡಾಗಿದ್ದಾರೆ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರ ಗಾಯಗಳಾಗಿದೆ. ಆತ್ಮಾಹುತಿ ಬಾಂಬ್ ದಾಳಿಗೂ ಮುನ್ನ ಗುಂಡಿನ ಮಳೆಗರೆದಿದ್ರು ಉಗ್ರರು. ಸಿರಿಯಾ ರಾಜಧಾನಿ ಡಮಾಸ್ಕಸ್ನಲ್ಲಿ ಆತ್ಮಾಹುತಿ ಬಾಂಬ್ ದಾಳಿಯಾಗಿದೆ. ಈ ದಾಳಿಯ ಹೊಣೆಯನ್ನ ಹೊತ್ತಿರೋದು ಐಸಿಸ್ ಉಗ್ರ ಸಂಘಟನೆ. ಸಿರಿಯಾ ರಾಜಧಾನಿ ಡಮಾಸ್ಕಸ್ನಲ್ಲಿ ಆತ್ಮಾಹುತಿ ಬಾಂಬ್ ದಾಳಿಯನ್ನ ಮಾಡಲಾಗಿದೆ. ಇಪ್ಪತ್ತೆರಡು ಮಂದಿ ಸಾವನ್ನಪ್ಪಿದ್ದಾರೆ ಈ ಒಂದು ದಾಳಿಯಲ್ಲಿ. ಸುಮಾರು ಅರವತ್ತಕ್ಕೂ ಹೆಚ್ಚು ಜನರಿಗೆ ಗಂಭೀರವಾಗಿ ಗಾಯಗಳಾಗಿದೆ. ಆತ್ಮಾಹುತಿ ಬಾಂಬ್ ದಾಳಿಗೂ ಮುನ್ನ ಗುಂಡಿನ ಮಳೆಗರ್ ಮಳೆಗರೆದಿದ್ರಂತೆ ಉಗ್ರರು. ಡಮಾಸ್ಕಸ್ನಲ್ಲಿ ಇರುವ ಗ್ರೀಕ್ ಆರ್ಥಡಾಕ್ಸ್ ಚರ್ಚ್ ಮೇಲೆ ದಾಳಿ ಆಗಿದೆ.
Welcome to Syria. Porco Dio cane!
What is this?
What the?
Details ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ಎಷ್ಟು ಜನ ಈ ಒಂದು ದಾಳಿಯಲ್ಲಿ ಬಲಿಯಾಗಿದ್ದಾರೆ, ಜೊತೆಗೆ ಯಾವೆಲ್ಲ ರೀತಿಯಾಗಿ ಏನು ಸಂಕಷ್ಟಕ್ಕೆ ಈಡಾಗಿದ್ದಾರೆ ಅಲ್ಲಿನ ಜನ?
ರಾಮ್, ಸಿರಿಯಾ ಒಂದು ಮುಸ್ಲಿಂ ಬಾಹುಳ್ಯದ ದೇಶ ಆಗಿದ್ರು ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಕ್ರೈಸ್ತ ಧರ್ಮೀಯರು ಕೂಡ ಇದ್ದಾರೆ. ಅದರಲ್ಲೂ ಭಾನುವಾರ ಅಂದ್ರೆ ಸ್ಥಳೀಯ ಕಾಲಮಾನ ಭಾನುವಾರ ಸಂಜೆ ಹೊತ್ತಿಗೆ ಅಂದ್ರೆ ಭಾರತೀಯ ಕಾಲಮಾನ ಸೋಮವಾರ ಬೆಳಗ್ಗೆ ಸುಮಾರಿಗೆ ಈ ಒಂದು ಘಟನೆ ನಡೆದಿರೋದು. ಈ ಒಂದು ಸಂದರ್ಭದಲ್ಲಿ ಭಾನುವಾರದ ಸಂಜೆಯ ಪ್ರಾರ್ಥನೆಗಾಗಿ ಜನ ಸೇರಿದ್ರು, ನೂರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏಕಾಏಕಿ ಚರ್ಚ್ಗೆ ನುಗ್ತಾನೆ. ಪ್ರಾರ್ಥನೆ ನಡೆಯುತ್ತಿರೋ ಸಂದರ್ಭದಲ್ಲೇನೆ ಆ ವೇಳೆ ಭದ್ರತಾ ಸಿಬ್ಬಂದಿ ತಡೆಯೋದಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಆತ ಬಂದೂಕನ್ನ ತೋರಿಸಿ ಚರ್ಚ್ ಒಳಗಡೆ ನುಗ್ತಾನೆ. ಚರ್ಚ್ ಒಳಗಡೆ ನುಗ್ಗಿದ ವ್ಯಕ್ತಿ ಏಕಾಏಕಿ ಎಲ್ಲರ ಮೇಲೂ ಗುಂಡಿನ ಮಳೆಗರೆಯಕ್ಕೆ ಶುರು ಮಾಡ್ತಾನೆ. ಆತನ ಗುಂಡಿನ ದಾಳಿಗೆ ಸಾಕಷ್ಟು ಜನ ಮೃತಪಡ್ತಾರೆ, ತುಂಬಾ ಜನ ಗಾಯಗೊಳ್ತಾರೆ, ಮತ್ತೆ ದಿಕ್ಕಾಪಾಲಾಗಿ ಓಡೋಗ್ತಿರ್ತಾರೆ. ಇಂಥ ಸಂದರ್ಭದಲ್ಲಿ ಭದ್ರತಾ ಪಡೆಗಳು ಆತನನ್ನ ಹಿಡಿಯೋದಕ್ಕೆ, ಸೆರೆ ಹಿಡಿಯೋದಕ್ಕೆ ಮುಂದಾದಾಗ ಆತ ಭದ್ರತಾ ಪಡೆಗಳ ಮೇಲೂ ಗುಂಡಿನ ದಾಳಿ ನಡೆಸಿ ಆ ನಂತರ ತನ್ನನ್ನು ತಾನು ಸ್ಫೋಟಿಸ್ಕೊಂಡಿದ್ದಾನೆ. ಅಂದ್ರೆ ತನ್ನ ದೇಹಕ್ಕೆ ಅಳವಡಿಸಿಕೊಂಡಿದ್ದ ಆತ್ಮಾಹುತಿ ಬಾಂಬ್ನಿಂದ ಸ್ಫೋಟಿಸ್ಕೊಂಡಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ಚರ್ಚ್ನ ಒಳಗಡೆ ಈ ರೀತಿ ಗುಂಡಿನ ಸದ್ದು ಕೇಳಿ ಬರ್ತಿರೋಂತ ಸಂದರ್ಭದಲ್ಲಿ ವಿದೇಶಿಗರು ಯಾರು ಹೋಗಿದ್ರು, ಇವಾಗ ನಾವೇನು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ಸ್ಕ್ರೀನ್ ಮೇಲೆ, ಆ ವಿಡಿಯೋಗಳನ್ನ ವಿದೇಶಿಗರು ಈ ಒಂದು ಸೆರೆ ಹಿಡಿದು ಅದನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದ್ದಾರೆ. ಆ ನಂತರ ಒಂದು ಚರ್ಚ್ಗೆ ಬೆಂಕಿ ಹೊತ್ಕೊಳ್ಳುತ್ತೆ ಬಾಂಬ್ ಸ್ಫೋಟಗೊಂಡ ತೀವ್ರತೆಗೆ. ಒಟ್ಟು ಘಟನೆಯಲ್ಲಿ ಇಪ್ಪತ್ತೆರಡು ಮಂದಿ ಸಾವನ್ನಪ್ಪಿದ್ದು ಅರವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಮತ್ತೆ ಆತ್ಮಾಹುತಿ ದಾಳಿ ಮಾಡಿದ ವ್ಯಕ್ತಿ ಒಬ್ಬನೇ ಅಂತ ಹೇಳಲಾಗ್ತಿದೆ. ಆದ್ರೂ ಆತ ಚರ್ಚ್ ಒಳಗಡೆ ಹೋಗುವಾಗ ಆತನಿಗೆ ಇನ್ನೊಬ್ಬ ನೆರವಾಗಿದ್ದ ಅನ್ನೋ ಮಾಹಿತಿ ಇದೆ. ಒಟ್ನಲ್ಲಿ ಇದು ಐಸಿಸ್ ಸಂಘಟನೆ ಘಟನೆಯ ಹೊಣೆಯನ್ನು ಹೊತ್ಕೊಂಡಿದೆ. ಏನೊಂದು ಸಿರಿಯಾ ಮತ್ತೆ ಇರಾಕ್ನಲ್ಲಿ ಸಾಕಷ್ಟು ಆರ್ಭಟ ಮೆರೀತಾರೆ ಅಂತ ಐಸಿಸ್ ಸಂಘಟನೆ ಘಟನೆಯ ಹೊಣೆಯನ್ನು ಹೊತ್ಕೊಂಡಿದೆ. ರಾಮ್.
Thank you Dilip ತಮ್ಮೆಲ್ಲ ಮಾಹಿತಿಗಾಗಿ.